Shri Munni Swamiji.
ನಮಸ್ಕಾರ ಅಧ್ಯಕ್ಷರೇ. ನಮ್ಮ ಪರಿಶಿಷ್ಟ ಪಂಗಡದ ಆಂಧ್ರ ಪ್ರದೇಶದ ಮತ್ತು ಒಡಿಶಾದ ಬೊಂಡ ಪೂರ್ಜಾ, ಕೊಂಡ ಪೂರ್ಜಾ ಮತ್ತು ಕೊಂಡ ಸವಾರರನ್ನು ಎಸ್ ಟಿ ಪಂಗಡಕ್ಕೆ ಸೇರಿಸೋ ವಿಧೇಯಕಕ್ಕೆ ಬೆಂಬಲ ಸೂಚಿಸ್ತಾ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಮಂತ್ರದೊಂದಿಗೆ ಕಳೆದ ಹತ್ತು ವರ್ಷಗಳಿಂದ ಈ ದೇಶದ ರಾಷ್ಟ್ರಪತಿಯನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ದ್ರೌಪದಿ ಮುರ್ಮು ಅವ್ರನ್ನ ಮಾಡೋದ್ರ ಮುಖಾಂತರ congress ಅವರು ಯಾವ ರೀತಿ ಅವ್ರ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ರು ಅದನ್ನು ಈ ದೇಶದ ಜನತೆ ನೋಡಿದ್ದಾರೆ. ಇತ್ತೀಚೆಗೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ, ಅದಕ್ಕೂ ಮುನ್ನ ರಾಮ್ ಅಯೋಧ್ಯೆಯಲ್ಲಿ ವಿಮಾನ ನಿಲ್ದಾಣಕ್ಕೆ ವಾಲ್ಮೀಕಿ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಪರಿಶಿಷ್ಟ ಪಂಗಡಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಗೌರವ. ಅದೇ ರೀತಿಯಲ್ಲಿ ನಮ್ಮ ಈ congress ಪಾರ್ಟಿಯವರು ಮೊದಲಿಂದನೇ ಈ ದೇಶದಲ್ಲಿ ಅರವತ್ತು ವರ್ಷಗಳ ಕಾಲ ರಾಜಭಾರ ಮಾಡಿ ಜಾತಿ ಜಾತಿಗಳ ಬಗ್ಗೆ ವಿಷಬೀಜ ಬಿತ್ತಿ ಯಾವ ರೀತಿ British divide and rules policy ಇತ್ತೋ ಅದೇ ರೀತಿಯಲ್ಲಿ ಮಾಡ್ಕೊಂಡು ಬಂದು ಹಲವಾರು ಬಾರಿ ಚುನಾವಣೆ ಸಂದರ್ಭದಲ್ಲಿ ಇದನ್ನೆಲ್ಲ ಬಿಲ್ ತರ್ತಾ ಇದ್ದೀರಿ ಅಂತೇಳಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು. ನಾವು ನಾನೂರಕ್ಕೂ ಹೆಚ್ಚಿಗೆ ಸೀಟ್ ಕೇಳ್ತೀರಿ ಅಂತೇಳಿ ಈಗಾಗಲೇ ಅವರದೇ ಪಕ್ಷದ ಅಧ್ಯಕ್ಷರು ರಾಜ್ಯಸಭೆಯಲ್ಲಿ ಘೋಷಣೆ ಮಾಡಿರೋದ್ರಿಂದ ಅವ್ರಿಗೆ ಈಗಾಗಲೇ ಗೊತ್ತಾಗ್ತಾ ಇದೆ, ಮೂರು ತಿಂಗಳಾದ್ಮೇಲೆ ಹತ್ತು ಕಡೆ ಎಷ್ಟು ಜನ ಇರ್ತೀರಿ ಅನ್ನೋದು ಅವ್ರಿಗೆ ಡೌಟ್ ಬಂದಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಯಾವ ರೀತಿ ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ್ ಈ ದೇಶಗಳಲ್ಲಿ, ಒಡಿಶಾದಲ್ಲಿ ಎಷ್ಟೋ ಜಾತಿಗಳನ್ನ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿಸೋದ್ರ ಮುಖಾಂತರ ನಾವು ನಿಮ್ಮ ಪರವಾಗಿದ್ದೀರಿ ಅಂತೇಳಿ ಹಿಂದೆ ಏನು ಅರವತ್ತು ವರ್ಷಗಳ ಕಾಲ ಇವರು ರಾಜಭಾರ ಮಾಡಿದಂಥವರು ಈ ದೇಶದಲ್ಲಿ ಸುಮಾರು ನೂರು ಒಳಗಡೆ ಏಕಲವ್ಯ ಶಾಲೆಗಳಿದ್ವು. ಆದ್ರೆ ಇವತ್ತು ನಮ್ಮ ಮುಂಡಾಜಿಯವರು, ನಮ್ಮ ಅರ್ಜುನ್ ಮುಂಡಾಜಿಯವರು ಮತ್ತೆ ನಮ್ಮ ಭಾರತಿ ಮೇಡಮ್ ಅವರು ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಸುಮಾರು ಆರ್ನೂರ ತೊಂಬತ್ತು ನಾಲ್ಕು ಏಕಲವ್ಯ ಶಾಲೆಗಳನ್ನು ಮಂಜೂರು ಮಾಡಿ ಈಗಾಗಲೇ ನಾನೂರು ಎರಡು ಶಾಲೆಗಳು ಇವತ್ತು ಪ್ರಾರಂಭದಲ್ಲಿ ಇವತ್ತು ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇರ್ತಕ್ಕಂಥ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ದಲಿತರ ಪರವಾಗಿದ್ದೀರಿ, ಪರಿಶಿಷ್ಟ ಪಂಗಡ ಪರವಾಗಿರ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದಂತ congress ಪಾರ್ಟಿ ಹಿಂದೆ ಇನ್ನೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವ ರೀತಿ ಮೋಸ ಮಾಡ್ಕೊಂಡ್ ಬಂದ್ರು, ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸಂವಿಧಾನ ಪಾರ್ಲಿಮೆಂಟ್ ಒಳಗಡೆ ಬರ್ದೇ ಇರ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿ ತಡಿತಾ ಇದ್ರು, ಅವ್ರು ಚುನಾವಣೆ ನಿಂತಂತ ಸಂದರ್ಭದಲ್ಲಿ ಅವ್ರಿಗೆ ವಿರುದ್ಧವಾಗಿ ಅವರು ಯಾರನ್ನ ಅಭ್ಯರ್ಥಿಯಾಗಿ ಅವರು ಸೋಲ್ಸಿದ್ರು, ಮತ್ತೆ ಯಾರು ಇಂದಿರಾ ಗಾಂಧಿಗೆ ಭಾರತ ರತ್ನ ಕೊಟ್ಕೊಂಡ್ರು, ನೆಹರು ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಕೊಟ್ಕೊಂಡ್ರು. ಆದ್ರೆ ಈ ಭಾರತ ಸಂವಿಧಾನ ಬರ್ತಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡಂತ ನಿಟ್ಟಿನಲ್ಲಿ ಯಾವ ರೀತಿ ರಾಜಕೀಯ ಮಾಡಿದ್ರು. ಅದಾದ್ಮೇಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತಿಯ ವಿ ಪಿ ಸಿಂಗ್ ಅವರು ಏನು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ ತಂದಾಗ ಯಾವ ರೀತಿ ಇವರು ಮೋಸ ಮಾಡಿದ್ರು, ಯಾವ ರೀತಿ ಅವರನ್ನ ಅವಹೇಳನಕಾರಿ ಇದ್ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡಕ್ಕಾಗದೇ ಇರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದಂತ ಯಾರು ಅಭ್ಯರ್ಥಿ ಇದ್ರು ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥ ಖಳನಾಯಕರು ಈ congress ನವರು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇವರು ಹೇಳ್ತಾ ಇದ್ದಾರೆ ಚುನಾವಣೆ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡಗಳಿಗೆ ನ್ಯಾಯ ಕೊಡ್ತೀರಿ ಅಂತೇಳಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೂ ನ್ಯಾಯ ಕೊಡಬೇಕು ಅಂತೇಳಿ P M P M Janman scheme ಅಡಿಯಲ್ಲಿ ಯಾವುದೇ ಬುಡಕಟ್ಟು ಜನಾಂಗಗಳಿದ್ರೆ ಅವ್ರಿಗೆ ನ್ಯಾಯ ಕೊಡೋಂಥ ಕೆಲಸಗಳನ್ನ ಮೊದಲಿಂದನೂ ಮಾಡ್ಕೊಂಡ್ ಬರ್ತಾ ಇದೆ ಅಧ್ಯಕ್ಷರೇ. ನಾನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಯಾವುದೇ ಒಂದು ಜನಾಂಗಕ್ಕೂ ತೊಂದರೆ ಆಗಬಾರ್ದು, ಎಲ್ಲರೂ ಈ ದೇಶದಲ್ಲಿ ಉತ್ತಮವಾಗಿ ಅವರೆಲ್ಲ ಫೈನಾನ್ಷಿಯಲಿ ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತೇನು ಯೋಜನೆಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ನಾವು ನೋಡಿದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಿಂದ ಬಂದಂತ ದೊಡ್ಡ ದೊಡ್ಡ ನಾಯಕರುಗಳು ನಮಗೇನು ಹಣ ಕೊಟ್ಟಿಲ್ಲ, ನಮಗೇನು ಫಂಡೇ ಕೊಟ್ಟಿಲ್ಲ, ಅವರು ಯು ಪಿ ಎ ಸರ್ಕಾರದಲ್ಲಿ ಕೊಟ್ಟಿದ್ದಂಥ ಏನು ಹತ್ತು ವರ್ಷದಲ್ಲಿ ಕೊಟ್ಟಿದ್ದು ಬರೀ ಎಂಬತ್ತೊಂದು ಸಾವಿರ ಕೋಟಿ. ಆದರೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೊಟ್ಟಿರ್ತಕ್ಕಂಥ ಒಂದು ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ. ಇವತ್ತು ಏನೇ ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗಿದೆ ಅಂದ್ರೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಸಿ ಸಿ ರಸ್ತೆ ಇದ್ದು, ಡ್ರೈನೇಜ್ ಇಂದ ಹಿಡಿದು, ಟಾಯ್ಲೆಟ್ ಇಂದ ಹಿಡಿದು, ಬಡವ್ರಿಗೆ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ರಿಂದ ಹಿಡಿದು, ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಡ್ತಾ ಇರ್ತಕ್ಕಂಥದ್ರಿಂದ ಹಿಡಿದು, ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಟಾರ್ ರಸ್ತೆ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ನ್ಯಾಷನಲ್ ಹೈವೇ ರಸ್ತೆಗಳನ್ನು ಮಾಡಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಪ್ರತಿಯೊಂದು ಡೆವಲಪ್ಮೆಂಟ್ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಕೇಂದ್ರ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಆಗ್ತಾ ಇದೆ.
ಇವರು ಯಾವ ರೀತಿ ದಲಿತರ ಉದ್ಧಾರ ಮಾಡ್ತೀರಿ ಅಂತೇಳಿ ದಲಿತರ ಮೇಲೆ ಅನ್ಯಾಯ ಮಾಡ್ಕೊಂಬಂದು ಅಂಬೇಡ್ಕರ್ಗೆ ಮೋಸ ಮಾಡಿದ್ರ ಅಂತ ಅವ್ರು ನಮಗೆ ಯಾವ ತರ. ಇವತ್ತು ನಾನು ಸಾಮಾನ್ಯ ಬಡ ಕುಟುಂಬದಲ್ಲಿ, ದಲಿತ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಸಂಸದನಾಗಿದ್ದೀನಿ ಅಂದ್ರೆ ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು, ಭಾರತೀಯ ಜನತಾ ಪಾರ್ಟಿ, ನನ್ನ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಅದಕ್ಕೆ ಕಾರಣ. ನಾನು ಇವತ್ತು ನನ್ನ ಮಂತ್ರಿಗಳಿಗೆ ನಾನು ಒಂದು ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರೇ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಚನ್ನದಾಸರಿ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಗೊಂಡ ಕುರುಬ, ಇನ್ನು ಮತ್ತೆ ಯಾವುದೇ ಇವರೆಲ್ಲ ಸುಮಾರು ಜನ ಮಕ್ಕಳಿಗೆ ಶಾಲೆಗಳಿಗೆ ಹೋದ್ರೆ ಸರ್ಟಿಫಿಕೇಟ್ ಇಲ್ಲ ಅವರಿಗೆ. ಆ ಸರ್ಟಿಫಿಕೇಟ್ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ಇವತ್ತು ಒದ್ದಾಡ್ತಾ ಇದ್ದಾರೆ. ನಮ್ಮ ಅರ್ಜುನ್ ಮುಂಡಾ ಸಾಹೇಬರು ಮತ್ತೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಯಾವ್ದು ಯಾವ ರೀತಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಪರವಾಗಿ ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ, ಇವ್ರಿಗೂ ನ್ಯಾಯ ಕೊಡಿಸಂತ ಕೆಲಸಗಳನ್ನ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಬೇಕು. ನಮ್ಮ ಮುಂದಿನ ದಿನಗಳಲ್ಲಿ ಈ ಜಾತಿ ಜನನು ಅವರ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮುಂದೆ ಬರಬೇಕು, ಆ ನಿಟ್ಟಿನಲ್ಲಿ ಸಹಕಾರ ಕೊಡಬೇಕು ಅಂತ ಹೇಳಿ ನನಗೆ ಈ ಸಂದರ್ಭದಲ್ಲಿ ನಮ್ಮಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎಸ್ ಸಿಗೆ ಹದಿನೈದು ಪರ್ಸೆಂಟ್ ಇದ್ದಿದ್ದು ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಬೇಕು, ಬಸವರಾಜ ಬೊಮ್ಮಾಯಿ ಅವರು ಯಡಿಯೂರಪ್ಪ ಅವ್ರಿಗೆ ಸೇರ್ಬೇಕು. ಅದೇ ರೀತಿಯಲ್ಲಿ ಎಸ್ ಟಿ ಸಮಾಜಕ್ಕೆ ಮೂರು ಪರ್ಸೆಂಟ್ ಇಂದ ಏಳು ಪರ್ಸೆಂಟ್ ರಿಸರ್ವ್ ಅನ್ನ ರಿಸರ್ವೇಶನ್ ಹೆಚ್ಚಿರ್ತಕ್ಕಂಥದ್ದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿರವರು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರೇನು ವಿರೋಧ ಪಕ್ಷದಲ್ಲಿ ಕುತ್ಕೊಂಡು ಇವತ್ತು ಯಾರಾದ್ರೂ ಏನಾದ್ರೂ ಮಾತಾಡ್ಬೇಕಂದ್ರೆ ಎಲ್ಲರೂ ಎದ್ದು ಹೊರಗಡೆ ಹೋಗ್ತಾರೆ. ಅವ್ರಿಗಿಲ್ಲಿ ನಿಂತು ನಮಗೆ ಉತ್ತರ ಕೊಡೋಂಥ ಶಕ್ತಿನೂ ಅವ್ರಿಗಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡೋಂಥದ್ದು, ನೀವು ದಲಿತರ ಪರವಾಗಿ ಮಾತಾಡ್ತಾ ಇಲ್ಲ, ನೀವು ಮುಸ್ಲಿಮ್ಸರ ಪರವಾಗಿ ಮಾತಾಡ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇದ್ದಿದ್ದರಿಂದಲೇ ಈ ದೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಸೇರ್ಬೇಕು. ಅಲ್ಪಸಂಖ್ಯಾತರ ಹೆಣ್ಮಕ್ಳು ಏನು ತ್ರಿಬಲ್ ತಲಾಕ್ ಇತ್ತು ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಒಂದು ಮುಸ್ಲಿಮ್ಸ್ ಹೆಣ್ಮಕ್ಳು ಹೇಳ್ತಾಳೆ, ಇವತ್ತು ನಾವು ದೇವ್ರನ್ನ ನೋಡಿಲ್ಲ, ನಾವು ನಿಮ್ಮನ್ನ ದೇವ್ರ ರೂಪದಲ್ಲಿ ನಾವು ನೋಡ್ತಾ ಇದ್ದೀರಿ, ದಿನ ಉಗ್ರವಾದ ನಡೀತಾ ಇದ್ರು, ದಿನ ಬಾಂಬ್ ಆಗ್ತಾ ಇದ್ರು, ಇವತ್ತು ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀರಿ ಅಂದ್ರೆ ಅದು ಕಾರಣ ನರೇಂದ್ರ ಮೋದಿ ದೇವರು. ನೀವು ನೀವು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು, ಈ ದೇಶ ಡೆವಲಪ್ಮೆಂಟ್ ಆಗ್ಬೇಕು, ಪ್ರಪಂಚದಲ್ಲೇ ನಂಬರ್ ಒನ್ ರಾಷ್ಟ್ರ ಅಂತ ಹೇಳ್ಬಿಟ್ಟು ಬಲಿಷ್ಠ ರಾಷ್ಟ್ರ ಅನ್ಸ್ಕೊಬೇಕಂತ ಹೇಳಿ ಹೆಣ್ಮಕ್ಳು ಇವತ್ತು ಇವತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇವರು ಈ ದೇಶದಲ್ಲಿ ಜಾತಿ ಜಾತಿಗಳ ಬಗ್ಗೆ ವಿಷ ಬೀಜ ಬಿತ್ತಂತ ಕೆಲಸ ಮಾಡ್ತಾ ಇದ್ದಂತ ಈ congress ಪಕ್ಷದವರು ಅವರು ಮುಂದೆ ದಿನ ಆದ್ರೂ ಒಳ್ಳೆ ಬುದ್ಧಿಯನ್ನ ಕಲ್ಕೊಂಡು ದೇಶದ ಪರವಾಗಿ ನಿಂತು ದೇಶ ಒಡೆಯಂತ ಮಾತನ್ನ ಮಾತಾಡಿರ್ತಕ್ಕಂಥ ಏನು ಡಿ ಕೆ ಸುರೇಶ್ ಏನಿದ್ದಾರೆ ಸಂಸದರು, ಅವ್ರಿಗೆ ಇವ್ರಿಗೆ ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋದಕ್ಕೆ ಅರ್ಹತೆ ಇದ್ರೆ ಅವ್ರನ್ನ ಬಂದು ಇಲ್ಲಿ ಸಭೆಯಲ್ಲಿ ತಪ್ಪಾಯ್ತು ಅಂತೇಳಿ ಕ್ಷಮೆ ಕೇಳಿಸಂತ ಕೆಲಸಗಳನ್ನ ಇವ್ರು ಮಾಡ್ಬೇಕು ಅಂತೇಳಿ ನನಗೆ ಈ ಈ ಕುರಿತು ನಾಲ್ಕು ಮಾತನಾಡಲು ಇವತ್ತೇನು ಪರಿಶಿಷ್ಟ ಪಂಗಡದವ್ರಿಗೆ ಇವತ್ತು ಎಸ್ ಟಿ ಸಮಾಜಕ್ಕೆ ಸೇರ್ಸಂತ ಬಿಲ್ಲನ್ನು ತಂದಿರೋ ನನ್ನ ಬೆಂಬಲವನ್ನು ಸೂಚಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾ ಓಕೆ
ಜೈ ಹಿಂದ್, ಜೈ bharath.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.